ದಿಕ್ಕು ತಪ್ಪಿದ ಜಾತಿ ಗಣತಿ ಮಾದಿಗ ಬದಲಿಗೆ ಮಾದಿಗೆಂದು ನಮೂದು. ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮಕ್ಕೆ ಮಾದಿಗ ದಂಡೋರ ಆಗ್ರಹ. ಒಳ ಮೀಸಲಾತಿ ಸಂಬಂಧ ಸರ್ಕಾರದಿಂದ ನಡೆಯುತ್ತಿರುವ ಜಾತಿ ಗಣತಿ ಅಭಿಯಾನದಲ್ಲಿ ಗಣತಿದಾರರು ಮಾದಿಗ ಸಮುದಾಯದ ಹೆಸರನ್ನ ಸರಿಯಾಗಿ ದಾಖಲು ಮಾಡುವ ಬದಲಿಗೆ ಮಾದಿಗೆಂದು ನಮೂದು ಮಾಡುತ್ತಿರುವುದು ಗಮನಕ್ಕೆ ಬಂದಿದೆ. ಜಿಲ್ಲಾಡಳಿತ ಈ ಬಗ್ಗೆ ಸೂಕ್ತ ಕ್ರಮ ವಹಿಸಿ ಗಣತಿದಾರರಿಗೆ ಮಾದಿಗರಿಗೆ ಸಂಬಂಧಪಟ್ಟಂತೆ ಅರವತ್ತ ಒಂದು ಕಾಲಂನಲ್ಲಿ ಮಾದಿಗ ಎಂದೇ ನಮೂದು ಮಾಡಲು ಕಟ್ಟುನಿಟ್ಟಿನ ಕ್ರಮ ಸೂಚನೆ ನೀಡಬೇಕು ಎಂದು ಮಾದಿಗ ದಂಡೋರ ಜಿಲ್ಲಾಧ್ಯಕ್ಷ ದೊಡ್ಡ ಕಿರುಗಂಬಿ ಸುರೇಶ್ ಅವರು ಆಗ್ರಹಿಸಿದ್ದಾರೆ. ನಗರದ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಶುಕ್ರವಾರ ಜಿಲ್ಲಾ ಮಾದಿಗ ದಂಡೋರ ಮೀಸಲಾತಿ ಹೋರಾಟ ಸಮಿತಿಯ ವತಿಯಿಂದ ನಡೆಸಿದ್ದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದ್ದಾರೆ. ಶಿಡ್ಲಘಟ್ಟ ತಾಲೂಕು ಸಾದಲಿ ಗ್ರಾಮದ ವಾರ್ಡ್ ನಂಬರ್ ಒಂದರಲ್ಲಿ ಸಮೀಕ್ಷೆ ಮಾಡುವ ಸ್ಥಳಕ್ಕೆ ನಾನು ಸಂಘಟನೆ ಪ್ರತಿನಿಧಿಯಾಗಿ ಹೋಗಿದ್ದೆ. ಅಲ್ಲಿನ ಗಣತಿದಾರರು ಕಾಲಂ ಇಪ್ಪತ್ತ ಎರಡು ಪಾಯಿಂಟ್ ಒಂದು ಐದರಲ್ಲಿ ಇರುವಂತೆ ಮಾದಿಗೆಂದು ಮಾಡುತ್ತಿದ್ದಾರೆ. ಸರಿಯಾದ ರೀತಿಯಲ್ಲಿ ಮಾದಿಗ ಸಮುದಾಯದ ಜಾತಿಯನ್ನ ನಮೂದು ಮಾಡುತ್ತಿರಲಿಲ್ಲ. ಕೇಳಿದ್ರೆ ನಮಗೆ ಗೊತ್ತಿಲ್ಲದೆ ಹೀಗೆ ಮಾಡಿದ್ದೇನೆ, ಸರಿ ಮಾಡುತ್ತೇನೆ ಎಂದು ಹೇಳಿದ್ದಾರೆ. ಅಷ್ಟೊತ್ತಿಗಾಗಲೇ ಇಪ್ಪತ್ತ ಎಂಟು ಮನೆಯ ಸರ್ವೆ ಮಾಡಿದ್ರು. ಕೂಡಲೇ ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿಗೆ ಫೋನ್ ಮಾಡಿ ಮಾಹಿತಿ ನೀಡಿದ್ದೇನೆ. ಅದೇ ರೀತಿ ಪೆರೇಸಂದ್ರ ಗ್ರಾಮದ ಬಳಿ ಪೂಲವಾರಹಳ್ಳಿ ಗ್ರಾಮದಲ್ಲಿ ಕೂಡ ಹೀಗೆ ಮಾಡಿದ್ದಾರೆ. ಇವರು ಹದಿನೈದನೇ ಕಾಲಂನಂತೆ ಮಾಡಿದ್ದೇವೆ, ಆಧಾರನಲ್ಲಿ ಏನು ಬರುತ್ತಿದೆಯೋ ಹಾಗೆ ಮಾಡುತ್ತಿದ್ದೇನೆ ಎನ್ನುತ್ತಿದ್ದಾರೆ ಎಂದು ಹೇಳಿದ್ದಾರೆ. ಇನ್ನು ಇದೇ ವೇಳೆ ಮಾತಂಗ ಜಾಗೃತಿ ಸಮಿತಿಯ ಗೌರವಾಧ್ಯಕ್ಷ ಎಂ ಮುನಿಕೃಷ್ಣಯ್ಯ, ಜಿಲ್ಲಾಧ್ಯಕ್ಷ ಎಂ ವೇಣು, ಮಾದಿಗ ದಂಡೋರ ಮೀಸಲಾತಿ ಹೋರಾಟ ಸಮಿತಿಯ ಜಿಲ್ಲಾಧ್ಯಕ್ಷ ದೊಡ್ಡ ಕಿರುಗಂಬಿ ಸುರೇಶ್, ಕಾಟೇನಹಳ್ಳಿ ರಮೇಶ್, ಮಾತಂಗ ಫೌಂಡೇಶನ್ನ ರಮಣ್, ಅಕೇಶ್, ಜೈಭೀಮ್ ಮುರಳಿ, ದಂಡೋರ ಮುಖಂಡರಾದ ಗಣೇಶ್, ನಗರಸಭಾ ಸದಸ್ಯೆ ಅಣ್ಣಮ್ಮ, ಎಂಆರ್ಪಿಎಸ್ ನಾಗೇಶ್ ಇತರರು ಇದ್ದರು.
ದಿನ ಮಾದಿಗ ಒಕ್ಕೂಟ ವತಿಯಿಂದ ಚಿಕ್ಕಬಳ್ಳಾಪುರ ಜಿಲ್ಲಾ ಮಾದಿಗ ಒಕ್ಕೂಟದಿಂದ ನಾನು ಜಂಬೂದೀಪ ಜನಸೇವಾ ಸಂಘದ ಜಿಲ್ಲಾ ಸಂಚಾಲಕ ಮಾತಾಡ್ತಾ ಇದ್ದೀನಿ. ಈ ದಿನ ಏನು ರಾಜ್ಯ ಸರ್ಕಾರ ಪರಿಶಿಷ್ಟ ಜಾತಿಯ ಜಾತಿಯ ಗಣತಿಯನ್ನು ಒಳ ಮೀಸಲಾತಿ ಏನು ಆದೇಶ ಮಾಡಿದ್ದಾರೆ, ಎಲ್ಲ ಕಡೆಯೂ ನಡೀತಾ ಇದೆ. ಆದರೆ ಗಣಿತಿದಾರರು ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ಒಂದು ಏನಂದರೆ, ನಾವು ಇಡೀ ರಾಜ್ಯದಲ್ಲೆಲ್ಲ ಝೀರೋ ಸಿಕ್ಸ್ ಒನ್ ಮಾದಿಗ ಅಂತ ಬರೆಸಿ ಅಂತ ನಾವು ಜಾಗೃತಿ ಮೂಡಿ ಅಂತ ಹೇಳಿದ್ವಿ. ಇಲ್ಲಿ ಗಣಿತಿದಾರರು twenty two point one five Madig ಅಂತ ಬರೀತಾ ಇದ್ದಾರೆ ಕೆಲವು ಕಡೆ ಎಲ್ಲ. ಅದು ನಮಗೆ ಮಾಹಿತಿ ಸಿಕ್ತು. ಆ ಆಧಾರದ ಮೇಲೆ ಆ ರೀತಿ ಆಗೋದು ಬೇಡ. ಗಣಿತಿದಾರರು ಏನಿದೆ ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಅನ್ನೋದೆಲ್ಲ ಬಿಟ್ಟು six one zero six zero six one Madiga ಅಂತ ಬರೆಸಿ ಇಡೀ ರಾಜ್ಯದಲ್ಲೆಲ್ಲ ಪ್ರಾಮಾಣಿಕವಾಗಿ ಗಣಿತಿದಾರ ಕೆಲಸ ಮಾಡಬೇಕು ಅಂತ ನಾನು ಸರ್ಕಾರದಲ್ಲಿ ನಾನು ಒತ್ತಾಯ ಮಾಡಿ. ಈ ಶಿಡ್ಲಘಟ್ಟ ಕಡೆ ಕೆಲವು ಕಡೆ ಆಗಿದೆ.
ಬಲ್ಯಾಡ್ರು ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಈ ದಿನ ಪತ್ರಿಕೆಗಳಲ್ಲೆಲ್ಲ ಬಂದಿದೆ, ವಿಜಯವಾಣಿ ಪತ್ರಿಕೆಗಳಲ್ಲೂ ಬಂದಿದೆ, ಕೆಲವು ಪತ್ರಿಕೆಗಳಲ್ಲಿ ಬಂದಿದೆ, ನಮ್ಮ ಕಡೆನೂ ಆಗ್ತಾ ಇದೆ. ಸಾದ್ಲಿ ಕಡೆ ಆಗಿದೆ ಅಂತ ಗಜೇಂದ್ರ ಮತ್ತು ಅರುಣ್ ಶಿಕ್ಷಕರು ಈ ರೀತಿ ಮಾಡ್ತಾ ಇದ್ದಾರೆ ಅಂತ ನಮಗೆ ಮಾಹಿತಿ ಬಂತು.
ಅರುಣ್
ಆದ್ದರಿಂದ ಈಗ ನಾವು ಎಲ್ಲ ಒಕ್ಕೂಟದಲ್ಲಿ ಮಾದಿಗ ಸಂಘಟನೆಗಳ ಒಕ್ಕೂಟ ಎಲ್ಲ ಸೇರಿ ನಾವು ಈಗ ಪತ್ರಿಕಾಗೋಷ್ಠಿಯನ್ನು ನಾವು ಮಾಡಿದ್ದೇವೆ ಸರ್.
ಮಾದಿಗ ದಂಡೋರ ಜಿಲ್ಲಾಧ್ಯಕ್ಷ ಸುರೇಶ್ ಅಂತ ಹೇಳ್ಬಿಟ್ಟು ಸರ್, ನಾನು ಶಿಡ್ಲಘಟ್ಟ ತಾಲೂಕು ಸಾದ್ಲಿಯಲ್ಲಿ ನಿನ್ನೆ ಬೆಳಿಗ್ಗೆ ಹೋಗಿ ಗಣತಿ ಮಾಡ್ತಾಯಿದ್ರು. ಗಣತಿದಾರನ ವಿಚಾರಣೆ ಮಾಡಿದೆ. ಏನಂದರೆ, ಸರ್ ನೀವು ಯಾವುದಕ್ಕೆ ನಮೂದ ಮಾಡ್ತಾಯಿದ್ದೀರಾ, ಕಾಲಮ್ ನಂಬರ್ ಏನು ಮಾಡ್ತಾಯಿದ್ದೀರಾ ಅಂತ ಕೇಳಿದಾಗ ಕಾಲಮ್ ನಂಬರಲ್ಲಿ ಇಪ್ಪತ್ತೆರಡರಲ್ಲಿ ಮಾದಿಗು ಅಂತಿದೆ, ಮಾದಿಗಂತ ನಮೂದೆ ಮಾಡ್ತಾಯಿದ್ರು. ಯಾಕೆ ಸರ್ ನಿಮ್ಗೆ ಈ ಥರ ನಮೂದ ಮಾಡ್ತಾಯಿದ್ದೀರಾ, ತಪ್ಪು ಮಾಹಿತಿ ಸರ್ಕಾರಕ್ಕೆ ನೀಡ್ತಾ ಇದ್ದೀರಾ ಅಂತ ಕೇಳಿದಾಗ, ಅಣ್ಣ ನನಗೆ ಗೊತ್ತಿದ್ದಿಲ್ಲ, ಅರವತ್ತೊಂದರಲ್ಲಿ ನಾನು ಮಾಡಬೇಕಂತ ಗೊತ್ತಿದ್ದಿಲ್ಲ, ಅದರಿಂದ ಮಾಡ್ತಾಯಿದ್ದೀನಿ, ಇನ್ಮೇಲೆ ಅರವತ್ತೊಂದರಲ್ಲೇ ಮಾಡ್ತೀನಿ ಅಂತ ಹೇಳಿದ್ರು. ಆಮೇಲೆ ಅವ್ರಿಗೆಲ್ಲ ಹೇಳಿ ಬಂದಾಗ ಹೇಳಿ ಬಂದಾಗ ಸರಿಪಡಿಸ್ಕೊತೀನಿ ಸರಿಪಡಿಸ್ಕೊತೀನಿ ಸರಿ ಮಾಡ್ತೀನಿ ಅಂತ ಹೇಳಿದ್ರು. ಆಮೇಲೆ ಅದೇ ಥರ ನಾನು ಹಳ್ಳಿಗಳ ಮೇಲೆ ದೇವಗಾನಹಳ್ಳಿ ಇದೇ ಥರ ಬರ್ತಾಯಿದ್ದೀನಿ, ಹಳ್ಳಿಗಳು ಹಳ್ಳಿಗಳು ಚೆಕ್ ಮಾಡಿಕೊಂಡು ಬಂದಾಗ ಪೂಲ್ವಾರಹಳ್ಳಿ ಇಲ್ಲಿ ಅಲ್ಲಿ ಪೆರೇಸಂದ್ರ ಪಂಚಾಯತಿಗೆ ಸೇರಿರುತ್ತೆ, ಅಲ್ಲಿ ಒಂದು ಮನೆ ಹತ್ರ ಗಜೇಂದ್ರ ಅನ್ನೋರು ಕುತ್ಕೊಂಡು ಗಣತಿ ಮಾಡ್ತಾಯಿದ್ರು, ಗದೆ ಗಣತಿದಾರರು.